ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, ಹುಣಸೂರು. ಮೈಸೂರಿನ ವಿದ್ಯಾವರ್ಧಕ ಎಂಜಿನಿಯರಿಂಗ್ ಕಾಲೇಜು ವತಿಯಿಂದ ಉನ್ನತ ಭಾರತ ಅಭಿಯಾನದ ಅಡಿ ಸುಸ್ಥಿರ ಲಂಬ ಕೃಷಿ ಯೋಜನೆ ಬಗ್ಗೆ ರೈತರು ಹಾಗೂ ವಿದ್ಯಾರ್ಥಿಗಳಿಗೆ ಹುಣಸೂರು ತಾಲೂಕಿನ ಹಿರೀಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಾತ್ಯಕ್ಷಿಕ ಕಾರ್ಯಾಗಾರರನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಇಂದು ನಡೆದ ಅರ್ಥಪೂರ್ಣ ಕಾರ್ಯಾಗಾರದಲ್ಲಿ ಉನ್ನತ ಭಾರತ ಅಭಿಯಾನ ಯೋಜನಾ ತಂಡದಿಂದ ನವೀನವಾದ ಲಂಬ ಕೃಷಿ ತಂತ್ರಗಳನ್ನ ಪರಿಚಯಿಸುವ ಮೂಲಕ ಸುಸ್ಥಿರ ಲಂಬ ಕೃಷಿ ಯೋಜನೆಯನ್ನ ಯಶಸ್ವಿಯಾಗಿ ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಪರಿಚಯಿಸಿ ಮಾತನಾಡಿದ ಯುಬಿಎ ಸಂಯೋಜಕ ಪ್ರೊಫೆಸರ್ ಕಾರ್ತಿಕ್ ಅವರು, ಯುಬಿಎ ಅಡಿಯಲ್ಲಿ ಸುಸ್ಥಿರ ಕೃಷಿ ವ್ಯವಸ್ಥೆಯ ಭಾಗವಾಗಿರುವ ಲಂಬ ಕೃಷಿಯ ಉಪಕ್ರಮವು ಕೀಟನಾಶಕ ಮತ್ತು ತಾಜಾ ತರಕಾರಿಗಳ ಸ್ಥಿರ ಪೂರೈಕೆಯನ್ನ ಒದಗಿಸಲು ಸಹಕಾರಿಯಾಗತ್ತೆ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿ ಪದ್ಧತಿಯನ್ನ ಉತ್ತೇಜಿಸುವ ಗುರಿಯನ್ನ ಯುಬಿಎ ಹೊಂದಿದೆ. ಜೊತೆಗೆ ಈ ನವೀನ ಕೃಷಿ ತಂತ್ರದಿಂದ ಕೃಷಿ ಪದ್ಧತಿಗಳನ್ನ ಕ್ರಾಂತಿಗೊಳಿಸುವ ಇಚ್ಛಾಶಕ್ತಿಯ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಹಾಕೋದಿಲ್ಲ ಅಂತಲ್ಲ, ಈ ಮೆಟಲ್ ಪಾಟ್ಸ್ ಅಲ್ಲಿ ಇದು ಇದೆ.
ಇದನ್ನೇ ಸ್ವಲ್ಪ ಹಾಕೋದು.
ಸರ್, ಇಲ್ಲೇನಾಗ್ಬೋದು, ಡೈರೆಕ್ಟ್ ಆಗಿ ಹಾಕಿದ್ರೆ ಈ ಸೀಡ್
ಆಗಲ್ಲ ಸರ್, ನಾನು ಕೆಳ ಕೆಳಗಡೆಗೆ ಬಾಲ್ ಹಾಕೊಂಡು ಮೇಲ್ಗಡೆಗೆ ಅದನ್ನ ಹಾಕೊಂಡು ಹಂಗಾಗ
ಹಾ ಇಲ್ಲ, ಮಣ್ಣು ನೀರು ರೊಟೇಟ್ ಆಗ್ತಾನೆ ಇರುತ್ತಲ್ಲ ಸರ್, ನೀರಿಂದ ಹೊರಟೋಗುತ್ತೆ.
ಪಂಪ್ ಹಾಳಾಗತ್ತಲ್ಲ.
ಸೊ ಇದಕ್ಕೆ ಮಣ್ಣು ಹಾಕಂಗಿಲ್ಲ, ಈ ಕ್ಲೇ ಬಾಲ್ಸೇ ಇರ್ತದೆ, ಡೈರೆಕ್ಟ್ ಆಗಿ ಹಾಕಂಗಿಲ್ಲ. ಇನ್ನು ಸ್ವಲ್ಪ ಬೆಳೆದ್ಮೇಲೆ ಹಾಕಿದ್ರೆ ಸಾಕು. ಇದಕ್ಕೇನು ಕೂರ್ಲೇಬೇಕು ಅಂತ ಏನಿಲ್ಲ. ಬೇರ್ ನೋಡಿ, ಆಗ್ಲೇ ಒಂದು ಕೆಳಗಡೆ ಬಂದ್ಬಿಟ್ಟಿದೆ. ನೀರಿರೋ ಕಡೆ ಬೇರ್ ಹುಡ್ಕೊಂಡು ಹೊರಟೋಗುತ್ತೆ ಆಟೋಮೆಟಿಕ್ ಆಗಿ. ಸೊ ಒಂದು ಬೇರ್ ಆಲ್ರೆಡಿ ಒಂದು ಕೆಳಗೆ ಬಂದಿದೆ. ಇದೇ ಥರ ಜಾಸ್ತಿ ಬೇರ್ ಬಂದಷ್ಟು
ಈ ಹೂಕೋಸು ಹಾಕಿದ್ರೆ ಹೈಟ್ ಬರ್ತದಲ್ಲ ಅದು, ಹೈಟ್ ಬರ್ತಲ್ಲ ಯಾವ ರೀತಿ?
ಈಗ ಹೂಕೋಸು ಮಾಡ್ಕೊಳಕ್ಕೆ ಅವ್ರಿಗೆ ಆದ್ರೆ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿದ್ರೆ ಎಕನಾಮಿಕಲಿ
ಇದು ಒಂದು
ಸರ್, ಇದನ್ನ ಹೈಟು ಎಕ್ಸ್ಟೆಂಡ್
ಯೂಸ್ ಆಗುತ್ತೆ.
ಅಲ್ಲ, ಒಂದ್ ಐದು ಸಾವಿರ ಹೂಕೋಸು ಬೆಳಿಬೇಕು ಇದರಲ್ಲಿ.
ಮಾಡ್ಬೋದು.
ಹಾ, ಅವಾಗ ಏನ್ ಮಾಡ್ಬೇಕು ನೀವು? ಗ್ರೀನ್ ಹೌಸ್ ಹೆಂಗಿದ್ರು ಇರುತ್ತೆ ಅವ್ರ ಹತ್ರ ಅನ್ಕೊಳ್ಳಿ. ಗ್ರೀನ್ ಹೌಸ್ ಒಳಗಡೆ ಇದನ್ನೇ ಲಾರ್ಜ್ ಸ್ಕೇಲ್ ಅಲ್ಲಿ ಬೆಳೆಸ್ಬೇಕು. ಈಗ ನೀವು ಫಾರಿನ್ ಅಲ್ಲೆಲ್ಲ ನೋಡಿದ್ರೆ ಸರ್, ಆಲ್ಮೋಸ್ಟ್ ಅವ್ರು ಹೆಂಗ್ ಬೆಳಿತಿದ್ದಾರೆ, ಏನು ಏನ್ ಸ್ಪ್ರೇಗೆ ಏನು ಇಲ್ಲ, ಜಸ್ಟ್ ಆ ನೀರೇನಿದೆ ಅಷ್ಟೇ ಅದ್ರೊಳಗಡೆ.
ಮಾಡಂಗಿಲ್ವಲ್ಲ ಇದಕ್ಕೆ? ಏನು ಮಾಡಂಗಿಲ್ಲ, ಬರೀ ಅದು.
ಫುಡ್ ಪ್ರಾಡಕ್ಟ್ಸ್ ತುಂಬಾ ಕಮ್ಮಿ ಸಿಗ್ತಾ ಇದೆ. ಎಲ್ರಿಗೂ ನಿಮಗೆ ಸೊ ಇದರಿಂದ ನೆಲ ಅವೈಲಬಿಲಿಟಿ ಕಮ್ಮಿ ಆಗ್ತಾ ಇರೋದ್ರಿಂದ ಇದು ವರ್ಟಿಕಲ್ ಫಾರ್ಮಿಂಗ್ ಇಂಟ್ರಡ್ಯೂಸ್ ಮಾಡಿದ್ವಿ. ಇದನ್ನ ಯೂಸ್ ಮಾಡ್ಕೊಂಡು ಆದಷ್ಟು ಬೆಳೆನ ಜಾಸ್ತಿ ಬೆಳಿಬೋದು. ಈಗ ಫಾರ್ ಎಕ್ಸಾಂಪಲ್ ಇದೇ ರೂಮ್ನ ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ, ಇಲ್ಲಿ ಬೆಳೆಯೋಷ್ಟು ಬೆಳೆ ಬರೀ ನೆಲದಲ್ಲಿ ಮಾತ್ರ ಬೆಳೆಯೋಕ್ಕೆ ಸಾಧ್ಯ. ಅದೇ ಈ ವರ್ಟಿಕಲ್ ಫಾರ್ಮಿಂಗ್ ಮಾಡಿದ್ರು ಅಂದ್ರೆ ಇದೇ ನೆಲದಲ್ಲಿ into two to three times ಜಾಸ್ತಿ, ಯಾಕಂದ್ರೆ ಒಂದ್ರ ಮೇಲೆ ಒಂದು ಬೆಳಿಬೋದು, ಭೂಮಿನೇ ಬೇಕು ಅಂತ ಇಲ್ಲ. ಜೊತೆಗೆ ಇದರಲ್ಲಿ ನಾವೆಲ್ಲರೂ ಮಣ್ಣನ್ನ ಯೂಸ್ ಮಾಡ್ತಾ ಇಲ್ಲ. It is zero soil production.
ಇದನ್ನ ಹೆಂಗೆ ಬೆಳೆಸ್ತೀವಿ ಅಂತ ಫಸ್ಟಿಂದ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಬೇಕಾಗಿರೋಂಥ ಯಾವ್ದು ಗಿಡ ಬೆಳೆಸ್ತೀರಲ್ಲ, ಅದನ್ನ ಈ ಥರ ಜಸ್ಟ್ ಹೇಗೆ ಇದು ಈ ಕೊಕೊನಟ್ ಬರುತ್ತಲ್ಲ, ಅದು ಶೆಲ್ದು ಪುಡಿಗಳು, ಅದ್ರದ್ದು ಮೇಲ್.